ಬಿಕ್ಲ ಶಿವನ ಕೊಲೆ ಕೇಸ್ನಲ್ಲಿ ಬಿಜೆಪಿ ಶಾಸಕ ಬೈರತಿ ಬಸವರಾಜ್ ತಲೆಮರೆಸಿಕೊಂಡಿದ್ದಾರೆ. ಮಹಾರಾಷ್ಟ್ರದಲ್ಲಿ ಬೈರತಿ ಬಸವರಾಜ್ ತಲೆಮರೆಸಿಕೊಂಡಿರೋ ಬಗ್ಗೆ ಸಿಐಡಿಗೆ ಮಾಹಿತಿ ಸಿಕ್ಕಿದೆ. ಹೀಗಾಗಿ ಬೈರತಿ ಬಂಧನಕ್ಕೆ ಸಿಐಡಿ ಹೊರ ರಾಜ್ಯಗಳಲ್ಲೂ ಕೂಡ ಬಲೆ ಬೀಸಿದೆ.
ಬೈರತಿ ಬಸವರಾಜ್ ಬಂಧನಕ್ಕೆ CID ಹುಡುಕಾಟ. ಪುಣೆಯಲ್ಲಿ ತಲೆಮರೆಸಿಕೊಂಡ್ರ ಮಾಜಿ ಸಚಿವ. ಬೆಂಗಳೂರಿನ ಹಲಸೂರು ಲೇಕ್ ಬಳಿ ರೌಡಿ ಶೀಟರ್ ಬಿಕ್ಲು ಶಿವ ಹತ್ಯೆ ಕೇಸ್ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ನಡುರಸ್ತೆಯಲ್ಲೇ ಮಚ್ಚಿನಿಂದ ರಕ್ತ ಹರಿಸಿ ಹಂತಕರು ಅಟ್ಟಹಾಸ ಮೆರೆದಿದ್ರು. ಇದೇ ಕೇಸಲ್ಲಿ ಮಾಜಿ ಸಚಿವ ಬೈರತಿ ಬಸವರಾಜ್ ಹೆಸರು ತಳಕು ಹಾಕೊಂಡಿತ್ತು. ಪ್ರಕರಣದ A5 ಆಗಿ ಸಾಲು ಸಾಲು ವಿಚಾರಣೆಯನ್ನೂ ಎದುರಿಸಿದ್ರು. ನನಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ, ಕೊಲೆ ಆರೋಪಿಗಳು ನನಗೆ ಪರಿಚಯವೇ ಇಲ್ಲ ಅಂತ ಆರೋಪ ಅಲ್ಲಗಳೆದಿದ್ರು. ಇದರ ಬೆನ್ನಲ್ಲೇ ಬಲವಂತದ ಕ್ರಮ ಕೈಗೊಳ್ಳದಂತೆ ಪೊಲೀಸರಿಗೆ ಕೋರ್ಟ್ ಸೂಚನೆ ಕೊಟ್ಟಿತ್ತು. ಆದರೆ ನಿನ್ನೆ ಹೈಕೋರ್ಟ್ ಈ ಆದೇಶವನ್ನ ತೆರವು ಮಾಡಿದೆ. ಅಲ್ಲದೆ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನು ವಜಾಗೊಳಿಸಿದೆ. ಹೀಗಾಗಿ ಮಾಜಿ ಸಚಿವರಿಗೆ ಢವಢವ ಶುರುವಾಗಿದೆ. ಯಾವಾಗ ಹೈಕೋರ್ಟ್ನಲ್ಲಿ ನಿರೀಕ್ಷಣಾ ಜಾಮೀನು ಅರ್ಜಿ ವಜಾ ಆಯಿತೋ Byrathi Basavaraj mobile switch off ಮಾಡಿಕೊಂಡು ನಾಪತ್ತೆಯಾಗಿದ್ದಾರೆ. ಬೆಳಗಾವಿ ಚಳಿಗಾಲದ ಅಧಿವೇಶನಕ್ಕೆ ಹೋಗಿದ್ದು ಅಲ್ಲಿಂದಲೇ ಎಸ್ಕೇಪ್ ಆಗಿದ್ದಾರೆ. ಈಗಾಗಲೇ ಫೀಲ್ಡ್ಗಿಳಿದ CID ಅಧಿಕಾರಿಗಳು ಬೈರತಿ ಉಳಿದುಕೊಂಡಿದ್ದ ಜಾಗದಲ್ಲಿ ಸಿಸಿಟಿವಿ ಪರಿಶೀಲನೆ ನಡೆಸಿದ್ದಾರೆ. ಯಾವ ಕಡೆ ಎಸ್ಕೇಪ್ ಆಗಿದ್ದಾರೆ ಅಂತ ಟೋಲ್ಗಳ ಸಿಸಿಟಿವಿಯನ್ನು ಚೆಕ್ ಮಾಡಿದ್ದಾರೆ. ಗೋವಾ ಅಥವಾ ಮಹಾರಾಷ್ಟ್ರಕ್ಕೆ ಹೋಗಿರುವ ಮಾಹಿತಿ ಸಿಕ್ಕಿದೆ. ಕೊನೆಯದಾಗಿ ಪುಣೆಯಲ್ಲಿ ಲೈವ್ ಲೊಕೇಶನ್ ಪತ್ತೆಯಾಗಿದೆ. ನಿರೀಕ್ಷಣಾ ಜಾಮೀನಿಗೆ ಬೈರತಿ ಬಸವರಾಜ್ ಅರ್ಜಿ. ಒಂದು ಕಡೆ ಬೈರತಿ ಬಸವರಾಜ್ಗಾಗಿ CID ಅಧಿಕಾರಿಗಳು ಬಲೆ ಬೀಸಿದ್ರೆ, ಮತ್ತೊಂದು ಕಡೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ನಿರೀಕ್ಷಣಾ ಜಾಮೀನು ಅರ್ಜಿ ವಿಚಾರಣೆ ನಡೆಯಿತು. ಈ ವೇಳೆ ಅರ್ಜಿ ವಿಚಾರಣೆ ಸೋಮವಾರಕ್ಕೆ ಮುಂದೂಡಲಾಗಿದೆ. CID ಪರ ವಕೀಲರಿಗೆ ಆಕ್ಷೇಪಣೆ ಸಲ್ಲಿಸಲು ಕೋರ್ಟ್ ಸೂಚಿಸಿದೆ. ಬಿಕ್ಲು ಶಿವನ ಕೊಲೆ ಕೇಸ್ನ ಹಿನ್ನೆಲೆ ಏನು ಅನ್ನೋದನ್ನ ನೋಡೋದಾದ್ರೆ, ಜುಲೈ 16ರಂದು ಭಾರತೀನಗರದಲ್ಲಿ ಬಿಕ್ಲು ಶಿವ ಕೊಲೆಯಾಗುತ್ತೆ. ಮಾರಕಾಸ್ತ್ರಗಳಿಂದ ಕೊಚ್ಚಿ ದುಷ್ಕರ್ಮಿಗಳು ಶಿವನ ಹತ್ಯೆ ಮಾಡಿರ್ತಾರೆ. ಕೃತ್ಯದಲ್ಲಿ ಬೈರತಿ ಬಸವರಾಜ್ ಆಪ್ತನಾಗಿರೋ ಜಗದೀಶ್ ಭಾಗಿಯಾಗಿರ್ತಾನೆ. ಎಫ್ಐಆರ್ನಲ್ಲಿ ಬೈರತಿ ಬಸವರಾಜ್ A5 ಆಗಿದ್ರೆ ಆಪ್ತ ಜಗ್ಗ A1 ಆಗಿದ್ದಾನೆ. ಇನ್ನು ಬೈರತಿ ಬಸವರಾಜ್ ಜೊತೆ A1 Jagadish ಓಡಾಡಿಕೊಂಡಿರ್ತಾನೆ. ಅಲ್ಲದೆ ಕುಂಭಮೇಳಕ್ಕೂ ಶಾಸಕರ ಜೊತೆ ಜಗದೀಶ್ ಹೋಗಿ ಬಂದಿರ್ತಾನೆ. ಹೀಗಾಗಿ ಕೊಲೆ ಕೃತ್ಯದಲ್ಲೂ ಬೈರತಿ ಬಸವರಾಜ್ ಪಾತ್ರ ಇರಬಹುದು ಅನ್ನೋ ಶಂಕೆ ವ್ಯಕ್ತವಾಗಿದೆ.
ಜಮೀನು ವಿಚಾರದಲ್ಲಿ ಬಿಕ್ಲು ಶಿವ ಬೈರತಿ ಮಧ್ಯೆ ಗಲಾಟೆ. ಇನ್ನು ಬಿಕ್ಲು ಪ್ರಕರಣದಲ್ಲಿ ಬೈರತಿ ಬಸವರಾಜ್ ಹೆಸರು ತಳುಕು ಹಾಕಿಕೊಳ್ಳುವುದಕ್ಕೂ ಕಾರಣವಿದೆ. ಜಮೀನು ವಿಚಾರಕ್ಕೆ ಬಿಕ್ಲು ಶಿವ ಬೈರತಿ ಬಸವರಾಜು ಮಧ್ಯೆ ಆತನ ಹತ್ಯೆಗೂ ಕೆಲ ತಿಂಗಳ ಹಿಂದಷ್ಟೇ ಗಲಾಟೆ ನಡೆದಿತ್ತಂತೆ. ಬಿದರಹಳ್ಳಿ ಸಿಂಗಾರೆಡ್ಡಿ ಎಂಬುವರಿಗೆ ಸೇರಿದ ಭೂಮಿಯನ್ನ rowdy sheeter Shivaprakash alias Biklu Shiva GPA ಮಾಡಿಸಿಕೊಂಡಿರ್ತಾನೆ. ಆ ಜಿಪಿಎ ಕ್ಯಾನ್ಸಲ್ಗೆ ಬೈರತಿ ಬಸವರಾಜ್ ಬೆಂಬಲಿಗ ಜಗ್ಗನ ಗ್ಯಾಂಗ್ ಶಿವಪ್ರಕಾಶ್ಗೆ ಬೆದರಿಕೆ ಹಾಕಲಾಗಿತ್ತಂತೆ. ಈ ಬಗ್ಗೆ ಫೆಬ್ರವರಿಯಲ್ಲಿ ಪೊಲೀಸ್ ಆಯುಕ್ತರಿಗೆ ಬೆದರಿಕೆ ಹಾಕಿದ್ದ ವಿಡಿಯೋ ಸಮೇತ ಬಿಕ್ಲು ಶಿವ ದೂರು ನೀಡಿದ್ದ. ದೂರು ಕೊಟ್ಟ 4 ತಿಂಗಳಲ್ಲಿ rowdy sheeter Shivaprakash alias Biklu Shiva ಕೊಲೆಯಾಗುತ್ತೆ. ಹೀಗಾಗಿ ಕೊಲೆಯಲ್ಲಿ ಶಾಸಕರ ಕುಮ್ಮಕ್ಕಿದೆ ಎಂದು ಆತನ ತಾಯಿ ಆರೋಪಿಸಿದ್ರು. ಇದೆಲ್ಲದರ ಮಧ್ಯೆ ಪ್ರಕರಣದ A20 ಅಜಿತ್ನನ್ನ CID ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ರು. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ ಹಾಜರುಪಡಿಸಿ ಕಸ್ಟಡಿಗೆ ನೀಡುವಂತೆ ಮನವಿ ಮಾಡಿತ್ತು. ಈ ವೇಳೆ ಬಂಧನಕ್ಕೂ ಮುಂಚೆ ಸುಪ್ರೀಂ ಕೋರ್ಟ್ ಮಾರ್ಗಸೂಚಿ ಪಾಲಿಸಿಲ್ಲ ಅಂತ ಹಿರಿಯ ವಕೀಲ ಅರುಣ್ ಶ್ಯಾಮ್ ವಾದ ಮಂಡಿಸಿದ್ರು. ವಾದ ಪ್ರತಿವಾದ ಆಲಿಸಿ ಅಜಿತ್ಗೆ ಕೋರ್ಟ್ ಜಾಮೀನು ಮಂಜೂರು ಮಾಡಿದೆ. ಬಂಧನಕ್ಕೂ ಮುಂಚೆ ಸುಪ್ರೀಂ ಕೋರ್ಟ್ ಮಾರ್ಗಸೂಚಿ ಪಾಲಿಸಿಲ್ಲ ಅಂತ ಬೇಲ್ ಕೊಟ್ಟಿದೆ. ಒಟ್ಟಾರೆ ಬಿಕ್ಲು ಶಿವ ಹತ್ಯೆ ಕೇಸ್ ಸುಳಿಯಲ್ಲಿ ಸಿಲುಕಿರೋ ಮಾಜಿ ಸಚಿವರಿಗಾಗಿ ಹುಡುಕಾಟ ಮುಂದುವರೆದಿದೆ. ಯಾವುದೇ ಕ್ಷಣದಲ್ಲಾದರೂ ಬೈರತಿ ಬಸವರಾಜ್ ಬಂಧನವಾಗುವ ಸಾಧ್ಯತೆ ಇದೆ.
ಒಟ್ಟಲ್ಲಿ ಏನೇ ಆದರೂ ಕೂಡ ಈ ಒಂದು ಪ್ರಕರಣದಲ್ಲಿ ಬಂಧನ ಮಾಡಬೇಕು ಅಂತೇಳಿ CID ಅಧಿಕಾರಿಗಳು ಬೆನ್ನು ಬಿದ್ದಿದ್ದು ಹುಡುಕಾಟವನ್ನು ಕೂಡ ನಡೆಸ್ತಾ ಇದ್ದಾರೆ. ಒಟ್ಟಾರೆ ಈಗ ಹೊರ ರಾಜ್ಯಗಳಲ್ಲಿ ಬೀಡು ಬಿಟ್ಟಿರುವಂಥ ಅಧಿಕಾರಿಗಳು ಈಗ ಬಂಧನ ಮಾಡುವಂಥ ನಿಟ್ಟಿನಲ್ಲಿ ಎಲ್ಲ ಒಂದು ಸಿದ್ಧತೆಗಳನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ. ಆದರೆ ಈಗ ಬೈರತಿ ಬಸವರಾಜ್ ಅಜ್ಞಾತ ಸ್ಥಳದಲ್ಲಿದ್ದು ಎಲ್ಲಿದ್ದಾರೆ ಅನ್ನೋದು ಸಾಕಷ್ಟು ನಿಗೂಢವಾಗಿದೆ. ಕ್ಯಾಮರಾ ಪರ್ಸನ್ ಎಡ್ವಿನ್ ಜೊತೆ ಗಂಗಾಧರ್ ಭಕ್ತ, News18 Bengaluru.